ಇಲ್ಲಿ ಲೆಫ್ಟಲ್ಲಿ ಫೀಲ್ಡ್ ಲಿಸ್ಟ್ ಅಂತ ಆಪ್ಷನ್ ಬರುತ್ತೆ, ಅಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. ಈ ಟೈಪು ಪೇಜ್ ಓಪನ್ ಆಗುತ್ತೆ, ಫಾರ್ಮರ್ ಫೀಲ್ಡ್ ಡೈರೆಕ್ಟ್ರಿ ಅಂತ. ಅಲ್ಲಿ ರೈಟಲ್ಲಿ "Create a new farmer field" ಅಂತ ಬಟನ್ ಇದೆ. ಅದು ಕ್ಲಿಕ್ ಮಾಡಿದ ತಕ್ಷಣ ಕಂಪನಿ ಫಾರ್ಮರ್ ಫೀಲ್ಡ್ ರಿಜಿಸ್ಟ್ರೇಷನ್ ಅಂತ ಪೇಜ್ ಓಪನ್ ಆಗುತ್ತೆ, ಓಕೆನಾ? ಅಲ್ಲಿ ನೀವು ಫರ್ಮ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಈಗ ರಿಜಿಸ್ಟರ್ ಮಾಡಿರೋ farmer, department, subsidy scheme, survey number, ನಾವೆಷ್ಟು ಸರ್ವೆ ನಂಬರ್ ಹಾಕಿದ್ವಿ ಅಷ್ಟು ಸರ್ವೆ ನಂಬರಲ್ಲಿ ಬರುತ್ತೆ. ಇವನ್ ಏರಿಯಾ ಕೂಡ. ಒಂದು ಸರ್ವೆ ನಂಬರ್ಗೆ ಎರಡು ಏರಿಯಾ ಹಾಕ್ಕೊಂಡಿದ್ವಿ, ಒಂದು ಸರ್ವೆ ನಂಬರ್ಗೆ ಒಂದು ಏರಿಯಾ ಹಾಕ್ಕೊಂಡಿದ್ವಿ, ಅವೆಲ್ಲ ಬರುತ್ತೆ. ಇಷ್ಟು ಏರಿಯಾದಲ್ಲಿ, 2 ಹೆಕ್ಟ್ರ್ ಏರಿಯಾದಲ್ಲಿ ಎಷ್ಟು ಇರಿಗೇಟೆಡ್ ಏರಿಯಾ ತಗೋತಾ ಇದ್ದೀರಾ ಅಂತ ಹಾಕೊಳ್ಳಿ, ಸೇಮ್ ಎಲ್ಲ ಕಡೆನೂ, ಓಕೆನಾ? ನೆಕ್ಸ್ಟು ಕ್ರಾಪ್ ಹಾಕ್ಕೊಳ್ಳಿ, ಯಾವ ಕ್ರಾಪ್ ಬೇಕೋ ಆ crop. Next spacing, next Y diameter spacing, product category select ಮಾಡ್ಕೊಳ್ಳಿ, ಯಾವ್ದು ಬೇಕದು. Sub category, near by drip installation optional ಇದೆ, ನಿಮ್ಮ ಹತ್ರ ಇದ್ದರೆ ನೀವು ಹಾಕ್ಕೋಬೋದು, ಓಕೆನಾ? ನೆಕ್ಸ್ಟ್ ಪೇಜಲ್ಲಿ ಇವೆಲ್ಲನೂ ಡಿಫಾಲ್ಟ್ ವ್ಯಾಲ್ಯೂ ಆಗಿ ಕೊಟ್ಟಿದ್ವಿ. ನಿಮಗೆ ಬೇಕಾದರೆ ನೀವು ಚೇಂಜ್ ಮಾಡ್ಕೋಬೋದು. ಲೈಕ್ ಈಗ ನೋಡಿ, ಔಟ್ಲೆಟ್ ಗ್ರೌಂಡ್ ಲೆವೆಲ್ ನಾವು ಟೂ ಕೊಟ್ಟಿದ್ವಿ. ನಿಮಗೆ 2.5 ಇದ್ದರೆ ನೀವು 2.5 ಮಾಡ್ಕೋಬೋದು. ನಂಬರ್ ಆಫ್ ಬ್ಲಾಕ್ಸ್ ಫೋರ್ ಇದೆ, ಮೂರು ಮಾಡ್ಕೋಬೋದು. ನಿಮಗೆ ಯಾವ್ದು ಬೇಕೋ ಅದು ಚೇಂಜ್ ಮಾಡ್ಕೊಳ್ಳಿ. Then next ನೀವು ಫಿಲ್ ಮಾಡಿರೋ ಡೀಟೇಲ್ಸು ಇಲ್ಲೆಲ್ಲ ಬಂದಿರುತ್ತೆ, ಕ್ರಾಸ್ ಚೆಕ್ ಮಾಡ್ಕೊಳ್ಳಿ. Then submit field ಮಾಡಿ. ಮೆಸೇಜ್ ಬರುತ್ತೆ, "Are you sure you want to submit this farmer field?" Then ಅಂತ ಮೆಸೇಜ್ ಬರುತ್ತೆ. ಇಲ್ಲಿ ಸಬ್ಮಿಟ್ ಅಂತ ಕ್ಲಿಕ್ ಮಾಡಿದ ತಕ್ಷಣ.